ಅದೇ ಒಬ್ಬ ಸಾರ್ವಜನಿಕ ಒಬ್ಬ ಹೊರ್ಕೊಂಡ್ರೆ ಹಿಡಿತಾರೆ.
ಹಾ
ಬಸ್ ಸ್ಟಾಪಿನ ಗಲಾಟೆ ಮಾಡಕತ್ತಿದ್ರು ಅವ್ರು.
ಸರ್ ನೀವು ನೀವು ಅಲ್ಲಿ ವಿಡಿಯೋ ಮಾಡ್ಕೊಳ್ಳಿ, ಬರ್ರಿ, ನಾವು ಹೋಗೋಣ ಬರ್ರಿ ಬರ್ರಿ.
ನೀಲಾಪುರ.
ಟೂ ವೀಲರ್ ಅವ್ನ ಗಾಡಿ ನಂಬರ್
ಕರೆಸ್ರಿ ಕರೆಸ್ರಿ ಇಲ್ಲೇ ರೀ, ಕರೆಸ್ರಿ ಇಲ್ಲೇ ಕರ್ಸ್.
ಭ್ರಷ್ಟರು, ಲಪಂಗರು, ಪುಂಡ್ರು, ಬೋಡಿಗಳು, ಇಂಥ ಒಂದು ಲೂಟಿಗಾರರು ನಮ್ಮ ಬಡವರ ದುಡ್ಡನ್ನ ಹರಾಮಿ ಅಂತ ತಿಳ್ಕೊಂಡು ಜವಾಬ್ದಾರಿ ಕರ್ತವ್ಯದ ಲೋಪಗಳನ್ನ ಬಿಟ್ಟು ಇಂಥ ಒಂದು ಕೆಲಸ ಕಾರ್ಯಗಳ ಇಲ್ದೇನೆ ಸಾರ್ವಜನಿಕರ ಸೇವೆ ಮಾಡುವಂತ ಗಾಡಿನ ತಮ್ಮ ಪರ್ಸನಲ್ ಆಗಿ ತಗೊಂಡು ಬೇಕರಿಗೋ ಇನ್ನೊಂದಕ್ಕೋ ಮತ್ತೊಂದು ಮಗದೊಂದು ಇಂಥ ಕೆಲಸ ಕಾರ್ಯಗಳನ್ನು ಮಾಡುವಂತ ಭ್ರಷ್ಟ ಅಧಿಕಾರಿಗಳಿಗೆ ನಾವು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ವತಿಯಿಂದ ನಾವು ಸತತವಾಗಿ ಹೋರಾಟ ಮಾಡ್ತಾ ಇದ್ದೀವಿ.
ಹೇಳ್ರಿ ಹೇಳ್ರಿ, ನೀವು ತಗೊಂಡ್ ನಡ್ರಿ, ನೀವು ತಗೊಂಡ್ ನಡ್ರಿ. ಬಂದಿವಿ ನಾ ಬಂದ್ವಿ ಇಲ್ಲಿ ಇಲ್ಲೊಂದು ವಿಡಿಯೋ ಐತಿ ಇಲ್ಲೇ. ಎಸ್ಕಾಮ್ ಗಾಡಿ, ಎಸ್ಕಾಮ್ ಅವ್ರದ್ದು ಗೌರ್ಮೆಂಟ್ ಗಾಡಿ ಇಲ್ಲಿ ಅವ್ರು ಬೇಕರಿಗೆ ಬಂದಾರ, ಅದ್ರದ್ದು
ನಿಮ್ಮ ಹೆಸರೇನಂದ್ರಲ್ಲ ಸರ?
ಬೇಕರಿಗೆ ಬಂದಾರ ಅವರು, ಗೌರ್ಮೆಂಟ್ ಗಾಡಿ ತಗೊಂಡ್ ಅದನ್ನ
ಮೈಬೂಬ್ ಸಾಬ್ ಅವರೇ, ನಿಮಗೆ ಅವ್ರ ಹೆಸರು ಗೊತ್ತಿಲ್ಲ, ನಿಮಗೆ ಗಾಡಿ ನಂಬರ್ ಇಂದು ಗೊತ್ತಿಲ್ಲ, ಅವರ ಫೋನ್ ನಂಬರ್ ಗೊತ್ತಿಲ್ಲ ಅಂದ್ರೆ ಅವರ ಕೆಲಸ ಡ್ರೈವಿಂಗ್ ನೀವು ಯಾವ ತರ ಒಪ್ಕೊಂಡ್ರಿ ಸರ? ನೀವು ಯಾವ ತರ ಬಂದು ಆ ಕೆಲಸ ಕಾರ್ಯಗಳಲ್ಲಿ ನೀವು ಒಪ್ಕೊಂಡ್ರಿ? ಆ ನಿಮಗೆ ಯಾವ್ದು ಫೋನ್ ಮಾಡಿ ಅವ್ರು ಕರೆದಿಲ್ಲ, ನಿಮ್ಮನ್ನ ಯಾವ್ದು ನಿಮ್ಮನ್ನ ಕರೆದಿಲ್ಲ. ಗಾಡಿ ವಾಹನದಲ್ಲಿ ಸೀಟಿನಲ್ಲಿ ಯಾವ ತರ ಕೂತ್ಕೊಂಡ್ರಿ? ಯಾವ ಅಧಿಕಾರಿಗಳು ನಿಮ್ಮನ್ನು ಕೂಡಿಸಿದ್ರು? ನಾವು ಇದನ್ನ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಪ್ರಶ್ನೆಗಳನ್ನ ಮಾಡ್ತಾ ಇದೆ. ಕರೆಸ್ಬೋದು, ಅವ್ರ ಫೋನ್ ನಂಬರ್ ಇಲ್ಲ ಅಂತ ಇದ್ದೀರಾ, ಅವ್ರನ್ನ ಕರೆಸ್ಬೋದು ಇವಾಗ ನೀವು. ಇಲ್ಲ ಅಂದ್ರೆ ಹೋಗಿ ಕರ್ಕೊಂಡ್ ಬರ್ಬೋದು.
ತಡ್ರಿ ಸರ್, ಟೈಮ್ ಆತ, ಕರೆಕತ್ತಾರ.
ನಮ್ಮ ಕಟ್ಟಿರುವಂತ ಮಾಲೀಕರು ಇದಕ್ಕೆ ದುಡ್ಡನ್ನ ಅವರ
ತಡಿಯೋ, ಮತ್ತೆ ಇದನ್ನ ಹಿಡ್ಕೊಂಡು ನಿಂತ್ರಿ, ಮತ್ತೆ ಮೊದ್ಲೇ ಮಾಡಬಾರ್ದು.
ಈಗ ನೀವು
ದುಡ್ಡಿನಲ್ಲಿ ಖರೀದಿ ಮಾಡಿದ್ದ ಗಾಡಿ ಅಲ್ಲ ಇದು.
ಅಲ್ಲಿ ಕರೆಕತ್ತಾರ.
ನೋಡ್ರಿ,
ಯಾತ ಮುಗಿಸೋದು.
ವಿಡಿಯೋ ಮಾಡಂತ ಹೇಳ್ರಿ, ಇನ್ನೊಂದು ಐತಿ
ಅದರಿ ಅವ್ರ ಅವರೇ ಇದಾರೆ ಅಂತಂದ್ರೆ
ಸರ್. ಈಗ
ಹೋಗಿ ಅಲ್ಲಿ ಬಸ್ ಸ್ಟಾಪ್ ನಿಲ್ಲಿಸ್ ಮುಂದ.
ನಿಮಗೇನು ನಾಮ ಅವ್ರು ಏನು ಗೊತ್ತಿಲ್ಲ ಅಂದ್ರೆ
ದಯವಿಟ್ಟು ತಪ್ಪು ತಿಳ್ಕೊಬೇಡಿ. ಇದಕ್ಕೆ ಬಾಡಿಗೆನೂ ನಾವೇ ಕೊಡ್ತೀವಿ, ಹೌದಾ?
ಅಲ್ಲಿ ಬಸ್ ಸ್ಟಾಪ್ ಹೋಗ್ರಿ, ಬಸ್ ಸ್ಟಾಪ್ ಹೋಗ್ರಿ, ನಿಲ್ಲಿಸ್ತಾರ ಹೋಗ್ರಿ, ಬಸ್ ಸ್ಟಾಪ್ ಹೋಗ್ರಿ.
ಸೀದಾ ಬಸ್ ಸ್ಟ್ಯಾಂಡ್ ಹೋಗ್ಲಿ.
ಹೆಚ್ಚಿಗೆ ಕಿಲೋಮೀಟರ್ ಓಡಾಡಿ ಸುಮ್ಮನೆ ನಿಮ್ಮ
ಅಲ್ಲಿ ನಿಂದಿರ್ಬೇಡ್ರಿ.
ಅಲ್ವಾ? ಈಗ ಆಫೀಸಿಂದ
ಅವ್ರು ಎಲ್ಲಿ ಬೇಕಲ್ಲ ನಿಲ್ಲಿಸ್ತಾರ ಅವ್ರು.
ಈ ಗಾಡಿಗೆ ನಿಮ್ಮ ಗಾಡಿನ ತಗೊಂಡು ತಮ್ಮ
ಮನೆಗೆ, ತಿರ್ಗಾ ಮನೆಯಿಂದ ಆಫೀಸ್ಗೆ, ಆಮೇಲೆ ಸೈಟ್ ವಿಸಿಟ್ ಸೈಟ್ ವಿಸಿಟ್ ಏನಾದರೂ ಇದ್ರೆ ಅದನ್ನ ಮೆನ್ಷನ್ ಮಾಡಿ ನೀವು ಗೌರ್ಮೆಂಟ್ ಗಾಡಿಗಳನ್ನು ತಗೊಂಡು ಹೋಗ್ಬೇಕು.
ನೋಡ್ರಿ,
ನಾವು ಈ ತರ ತಿಳ್ಕೊಂಡು ಮೆರೆದಾಡ್ತಾ ಇದಾರೆ.
ಈಗ ನೀವು ಬೇಕರಿಗೆ, ಬಾರ್ಗೆ, ಯಾವುದೋ ಶಾಪಿಂಗಿಗೆ
ನೀವು ಈ ಗಾಡಿಯಲ್ಲಿ ಕುಂದಿರ್ತಾರ
ಎದಕ್ಕಂದ್ರೆ ಗೌರ್ಮೆಂಟ್ ವೆಹಿಕಲ್ಸ್ ಬರೀ ಪರ್ಸನಲ್ ಯೂಸಿಗೆ ಆಗಕ್ಕೆ
ಹೋದ್ರೆ ಇದಕ್ಕೆ ತೆರಿಗೆ ಕಟ್ಟುವನು ಯಾವನು?
ಮಾಡ್ತಾ ಇದ್ದೀರಾ?
ಗೌರ್ಮೆಂಟ್ ಆಫೀಸ್ ಹತ್ರ ಹೊಡಿಬೇಕು ಗಾಡಿನ.
ನಾವಲ್ವಾ? ಮತ್ತೆ ನಮ್ಮ ತೆರಿಗೆ ಹಣನ ಈ ರೀತಿ ಯಾಕೆ ಇದು ಮಾಡ್ತಾ ಇದ್ದೀರಿ?
ಇವರು ತಮ್ಮ ಪರ್ಸನಲ್ ಯೂಸ್ ಮಕ್ಕಳನ್ನ ಕಾಲೇಜ್ ಕಳ್ಸಕ್ಕೆ,
ಅವ್ರು ಯಾರೋ ಬೇಕರಿ ಬಂದಿದಾರಂತೆ, ಇನ್ನೂ ಆಚೆ ಬರ್ತಾ ಇಲ್ಲ.
ಎಲ್ಲಿ ಹೋದ್ರಿ ಅವ್ರು?
ಗಾಡಿ ನಂಬರ್ ಇಲ್ಲ, ಅದ ನಮ್ ಗಾಡಿ ಒಯ್ದು ಅಂತಂದ್ರೆ ನಿಂದ್ರಿಸಿ ಫೈನ್ ಹಾಕ್ತಾರೆ.
ಕರಿ ಟ್ರಾಫಿಕ್ ಪೊಲೀಸರು ಕರಿ, ಇಲ್ಲಿ ಎಷ್ಟು ಟ್ರಾಫಿಕ್ ಆಗತೈತಿ ಹೇಳಿದ್ರ ಮತ್ತೆ ಯಾರ್ಯಾರು ಸಿಕ್ ಸಿಕ್ಕರಿ ಫೈನ್ ಹಾಕ್ತಾರಲ್ಲ, ಎರಡ್ ಸಾವಿರ ಮೂರ್ ಸಾವಿರ
ಎಲ್ಲೆಲ್ಲ ಬರ್ರಿ ಅವರು?
ಈಗ ಅಲ್ಲಿ ಇರ್ತಕ್ಕ ಅವ್ರ ಹೆಸರೇನು?
ಫೈನ್ ಹಾಕ್ತಾರ. ಇಲ್ಲಿ ಗಾಡಿ ನಿಲ್ಲಿಸಿ ಟ್ರಾಫಿಕ್ ಮಾಡೋರಿಗೆ ಫೈನ್ ಹಾಕಲ್ಲ ಅವ್ರು.
ಅವ್ರ ಹೆಸರು ಗೊತ್ತಿಲ್ವಂತೆ ಅವರಿಗೆ.
ಏ ಯಾರ ಅಂದ್ರಲ್ರಿ ಎಮ್ ಡಿ ಯಾರ ಅಂದ್ರಲ್ರಿ? Thirty three K V
ನೋಡಿ
Thirty three K V M D
ಕರ್ಸ್ರಿ ಪೊಲೀಸರು, ಕರ್ಸ್ರಿ
ಇವರ
A A double.
ಪೊಲೀಸರು ಕರ್ಸ್ರಿ. ಏ ನೀಲಾಪುರ ಅವ್ರು ಕರ್ಸ್ರಿ ಅವ್ರಿಗೆ, ಇಲ್ಲಿ ಗೊತ್ತೋರ್ತಾನ ಅವ್ರಿಗೆ.
ಇಲ್ಲಿ ಯಾರು ಇರಲ್ರಿ ಅವರು.
ಮತ್ ನಿದ್ದೆ ಮಾಡ್ತಿರ್ತಾರ ಫೈನ್ ಹೊಡ್ಯಾಕಾದ್ರ
ಹಾ, ನಿದ್ದೆ ಮಾಡಕ್ ಹೋಗಿದಾರೆ ಈಗ ಅವ್ರು ನಮ್ಮ ಟಿ ಶರ್ಟ್ಗಳನ್ನ ನೋಡಿ.
ಈಗ ಆಲ್ರೆಡಿ ಜಾಗ ಖಾಲಿ ಮಾಡಿರ್ತಾರೆ ಬಿಡ್ರಿ ಅವ್ರು.
ಆ ಇಂಟರ್ಸ್ಪೆಕ್ಟರ್ ಓಡೋತ್ ಆಗಲ್ಲ ನೋಡಿದ್ರ ಅವ್ರು.
ಆರು ಇಂಟರ್ಸೆಪ್ಟರ್ ಬೆನ್ ಅಂತಿದೆ ಹೋಗ್ಬಿಟ್ರು ಅವ್ರು.
ಅಲ್ಲ ಸರ್, ನಿಮ್ಮ ತಪ್ಪ ಸರಿನಾ ಇದು?
ಹಾಗೇನೆ ಅದು ಹೋಯ್ತಲ್ಲ ಗಾಡಿ, ಯಾವಾಗ ಹೋದ್ರು ಅವ್ರು.
ನಿಮ್ಮ ಹೆಸರು ಗೊತ್ತಿಲ್ಲ, ನಿಮ್ಮ ಗಾಡಿದು ಏನು ಮಾಹಿತಿ ಇಲ್ಲ, ತಗೊಂಡು ಮೂರು ದಿನದೊಳಗಡೆ ಇಂಥ ವ್ಯವಹಾರಗಳನ್ನ ಮಾಡ್ತಾ ಇದೀರಲ್ಲ, ನಿಮಗೆ ಸಂಬಳನಾದ್ರೂ ಎಷ್ಟು ಕೊಡ್ತಾ ಇದಾರೆ ಸರ್ ಅದನ್ನ?
ಇವರಿಗೆ ಬನ್ನಿ ಬಂಧುಗಳೇ, ನೋಡ್ಬೋದು ಇವ್ರದ್ದು ಯಾವ ಗಾಡಿದು ಏನು ಮಾಹಿತಿ ಇಲ್ಲ. ಇವ್ರಿಗೆ ಸಂಬಳ ಕೊಡೋದು ಮಾತ್ರ ನೆನಪಿದೆ. ಯಾವ ಕಾರಣಕ್ಕಾಗಿ ಇವರು ಈ ತರ ಮಾಡ್ತಾ ಇದಾರೆ ಅಂತ ನಮಗೂ ಗೊತ್ತಾಗ್ತಾ ಇಲ್ಲ. ಅವ್ರು ಯಾರೋ ಇದಕ್ಕೆ ಸಂಬಂಧಪಟ್ಟಂತ ಅಧಿಕಾರಿ ಬರಬೇಕು ಅಂತೇಳಿ ನಾವು ಅವರಿಗೆ ಹೇಳ್ತಾ ಇದೀವಿ. ಇನ್ನೂವರೆಗೂ ಬರ್ತಾ ಇಲ್ಲ ಅವರು. ಏನೋ ಬೇಕರಿಯಲ್ಲೇ ಕುತ್ಕೊಂಡ್ರು, ಬೇಕರಿ ಹಿಂದ್ಗಡೆ ಏನಾರ ಬಾಕ್ಲ ತೆಗೆದು ಓಡ್ ಹೋದ್ರು ಗೊತ್ತಿಲ್ಲ. ಆ ಕಾರಣಕ್ಕೆ ಇದನ್ನ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಗದಗ ಜಲ ಜನತೆಗೋಸ್ಕರ ಈ ತರ ನಮ್ಮ ದುಡ್ಡನ್ನ ವೇಸ್ಟ್ ಮಾಡುವಂತ ಅಧಿಕಾರಿಗಳಿದ್ದಾರೆ, ಭ್ರಷ್ಟರು ಇದ್ದಾರೆ.
ಸರ್
ಇಲ್ಲಿ ಮೂರು ಪಾಟೀಲ್ಗಳು ಕುತ್ಕೊಂಡು ಇವತ್ತು ನಮ್ಮನ್ನ ಈ ತರ ಹತಕ್ತಾ ಇದ್ದಾರೆ.
ಯಾರು ಹೌದಾ ಸರ್? ಇವತ್ತ ಅಲ್ಲ ಅಲ್ಲ ಆಯ್ತು ಸರ್, ಇಲ್ಲಿ ಮಾತಾಡ್ತಿದ್ದಾರೆ. ಇವತ್ತ ಇವತ್ತು ಗೋರ್ಮೆಂಟ್ ಗೋರ್ಮೆಂಟ್ ಹಾಲಿಡೇ ಏನಾದ್ರು ಇದೆಯಾ? ಇಲ್ಲಲ್ಲ. ಮತ್ತೆ ಅವ್ರ ಕೆಲ್ಸದ ಮೇಲೆ ಇಲ್ಲಿ ಬೇಕ್ರಿ ಬಂದಾರ ಇವತ್ತು. ಆನ್ ಡ್ಯೂಟಿ ಅದಾರ, ಆನ್ ಡ್ಯೂಟಿ ಅದಾರ ಅವ್ರು.
ಅವರೇನಾ ಮೇಡಮ್ ಅವರ ಮೇಡಮ್ ಅವರ
ಇಲ್ಲಿ ಗಾಡಿ ತಗೊಂಡು ಊಟಕ್ಕೆ ಬಂದಾರ.
ನೋಡಿ ಬಂಧುಗಳೇ, ಇವರಿಗೆ I D card ಇಲ್ಲ. ಡ್ರೈವರ್ಗಳಿಗೆ ಅಧಿಕಾರದ ಸೇವೆಗಳನ್ನ ಮಾಡ್ತಾ ಇದಾರೆ ಅಂತ ಹೇಳ್ತಾ ಇದಾರೆ. ಇವರಿಗೆ I D card ಇಲ್ಲ, ಇವರಿಗೆ ಬೋರ್ಡ್ಗಳಿಲ್ಲ. ಒಳ್ಳೆ ಮೇಡಮ್ ಅವರ ಯಾರೋ ಬರ್ತಾ ಇದಾರಂತೆ, ಅವರು ಅವರಿಗೂ ಕೂಡ I D card ಇಲ್ಲ. ತಮ್ಮ ನಾಮಫಲಕಗಳನ್ನ ಏನು ಇಲ್ದನೆ ಇಂಥ ವಾಹನಗಳನ್ನ ಓಡಿಸ್ತಾ ಇದ್ದಾರೆ. ಯಾರು ಅವರು ಮೇಡಮ್ ಅವರು?
ಏನಂತ
ಅವರು ಏನೋ ಕೇಕ್ ಏನೋ ತಗೊಂಡು ನಿಂತ್ಕೊಂಡಿದಾರ, ಮನೆಗೆ ಊಟಕ್ಕೆ ಹೊಂಟಾರ ಅಂತ.
ಹ್ಮ್
ಅದಕ್ಕೆ ಕೇಳಬೇಕು, ಮನೆಗೆ ಹೋಗ್ತಾ ಇದ್ದೀರಲ್ಲ.
ಸರ್? ಒಂದ್ ನಿಮಿಷ ಸರ್, ಚಸ್ಸಿ ನಂಬರ್ ಇದಾ?
ಒಂದೇ ನಿಮಿಷ ಒಂದೇ ನಿಮಿಷ ಅವ್ರ ಮೇಡಮ್ ಅವ್ರು ಬರಾಕತ್ತಾರ, ಮಾತಾಡ್ದಾರ ಬಂದಾರ.
ಇದು ಈ ಗಾಡಿ ಚಸ್ಸಿ ನಂಬರ್ ಬಂಧುಗಳೇ. ಇದು ಇನ್ನೂ ರಿಜಿಸ್ಟ್ರೇಷನ್ ಆಗಿಲ್ಲ ಏನಿಲ್ಲ. ಕೇಳಿದ್ರೆ ಇನ್ನು ಒಂದು ತಿಂಗಳ ಆನ್ಲೈನ್ ಅಲ್ಲಿ ಬರುತ್ತೆ ಅಂತಾರ. ಆದ್ರೆ ನಂಬರ್ ಪ್ಲೇಟ್ ಇಲ್ಲದೆ ಇವರು ಗಾಡಿನ ಆ ಬಾಡಿಗೆ ಕೊಟ್ಟಿದ್ದಾರೆ ಹೆಸ್ಕಾಂ ಡಿಪಾರ್ಟ್ಮೆಂಟ್ ಈಗ.
ಇಲ್ಲಪ್ಪರ ನೀವ್ ಇರ್ರಿ, ನೀವು ಹೋಗ್ರಿ,
ಹೇಳ ಸರ್, ಸರ್ ನೀವು ನಡೀರಿ, ನೀವು ನಡೀರಿ, ನಾನು
ನೀವು ಮುಗಿಸ್ಕೊಂಡ್ ಬರ್ತೀರಾ?
ನೀವ್ ಇಲ್ಲೇ ರೀ,
ಮುಗಿಸ್ಕೊಂಡ್ ಬನ್ನಿ.
ನೀವು ನಡ್ರಿ
ನೀವ್ ನೋಡ್ರಿ ಪಟ್ ಅಂತ ಅವ್ರಲ್ಲಿ.
ಸರ್. ನಿಮ್ದೊಂದು
ಹಾ ಆಯ್ತಾಯ್ತು, ಏ ಅಲ್ಲ ಐತಲ್ರಿ ಮಾಡತ್ತಾರ.
ಇಲ್ಲ, ಇವು ಗೌರ್ಮೆಂಟ್ ಗಾಡಿಗಳನ್ನ
ಯಾವ್ದ್ರಿ ಇದು? ಬೊಲೆರೋನಾ? ಬೊಲೆರೋ ಇದಾ? ಮಹೇಂದ್ರ ಬೊಲೆರಾ?
ಮಹೇಂದ್ರ ಎಕ್ಸ್ ಒನ್
ಹಾ ಇಲ್ಲ, ಬೊಲೆರೋ ಬೊಲೆರೋ ನೋಡು ಬಂಧುಗಳೇ, ಇದು ಬೊಲೆರೋ ಗಾಡಿ ತಗೊಂಡ್ ಇವಾಗ ಮೂರ್ ದಿನ ಆಯ್ತಂತೆ. ಇವ್ರು ಆಗ್ಲೇ ಇದನ್ನ ಹೆಸ್ಕಾಂ ಡಿಪಾರ್ಟ್ಮೆಂಟಿಗೆ ಬಾಡಿಗೆ ಕೊಟ್ರ. ಆದ್ರೆ ಯಾವ ಆಧಾರದ ಮೇಲೆ ಬಾಡಿಗೆ ಕೊಟ್ರೋ ಏನೋ ಗೊತ್ತಿಲ್ಲ. ಪಾಸಿಂಗ್ ಆಗ್ಲಾರ್ದ ಇವ್ರು ಎಂಗೇಜ್ ಕೊಟ್ಟಾರ ಇದನ್ನ ಹೆಸ್ಕಾಂ ಡಿಪಾರ್ಟ್ಮೆಂಟಿಗೆ. ತಗೊಂಡು ಇವರು ತಮ್ಮ ಸ್ವಂತ ಕೆಲ್ಸಕ್ಕೆ ಯೂಸ್ ಮಾಡತ್ತಾರ ಇವ್ರು ಇದನ್ನ.
ಎಲ್ಲಿ ಬರಲೇ ಇಲ್ಲಲ್ಲ ಅವ್ರು, ಬರ್ತಾನೆ ಇಲ್ಲ.
ಸೇಮ್ ಟೈಮ್ ನಮ್ಮ ಎರಡು.
ಈಗ ಇದು ಗೌರ್ಮೆಂಟ್ ನಿಮ್ ಸ್ವಂತದ ಅದು ಗಾಡಿ ಓನರ್ ಟೆಂಡರ್ ತಗೊಂಡಿದ್ದಾರೆ. ಟೆಂಡರ್ ತಗೋಬೇಕಾದ್ರೂ ಅದು ಇರ್ಬೇಕು ತಾನೆ. ಟೆಂಡರ್ ಬಿಫೋರ್ ಆಗಿ ಯಾವ ನಂಬರ್ ಪ್ಲೇಟ್ ಇರ್ಲಾರ ಟೆಂಡರ್ ಹಾಕುತ್ತೆ ಅಂತಂದ್ರೆ ಗಾಡಿ ರೋಡಿಗೆ ಇಳಿಬೇಕಂತಂದ್ರು ಆಗಿದೆ ಆಗಿದೆ ಸತ್ಯನ ಆಗಿಂದ ಆಗನೆ ನಂಬರ್ ಪ್ಲೇಟ್ ಇರ್ಬೇಕಲ್ವಾ? ಹಾ, ಅಲ್ಲಿ ಮಟ್ಟ ಅದನ್ನ ಹೆಂಗ ಗಾಡಿ ರೋಡಿಗೆ ಬಿಡ್ತಾರಂತ? ಅಟ್ಲೀಸ್ಟ್ ಟೆಂಪ್ರರಿ ನಂಬರ್ ಇರುತ್ತಲ್ಲ, ಟಿ ಪಿ ನಂಬರ್ ಇರುತ್ತೆ. ಟಿ ಪಿ ನಂಬರ್ ಆದ್ರೂ ಬೇಕಲ್ಲ, ಅಟ್ಲೀಸ್ಟ್ ಪರ್ಮನೆಂಟ್ ರಿಜಿಸ್ಟರ್ ಬೇಡ, ಟಿ ಪಿ ನಂಬರ್ ಇರುತ್ತೆ. ಟಿ ಪಿ ನಂಬರ್ ಇರ್ಲಾರ್ದನೆ ಟೆಂಡರ್ ಗಾಡಿ ಆಗ್ತಾ ಅಂತಂದ್ರೆ ಯಾವ ಆಧಾರ ಇದು?
ನೀವಂತದ್ ಹೇಳ್ಬೇಕು,
ಓಯ್ ಓಯ್ ಏ ಮುಂದ್ಬಿಡ ಅಂತ ಹೇಳ ನನ್ಗ.
ತೋರಿಸ್ರಿ. ಟ್ರಾಫಿಕ್ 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 ಅಂತ ಹೇಳ್ತಾರಲ್ಲ, ಎಲ್ಲಾಗೈತಿ? ಕೆಲವೊಂದಿಷ್ಟು ಮೂಡ್ರು ಇರ್ತಾರ ಚೇಲಾಗಳು. ಈಗ ಬಿಜೆಪಿ ಕಾಂಗ್ರೆಸ್ ಜೆ ಡಿ ಎಸ್ ಚೇಲಾಗಳು ಇರ್ತಾರ, ಅವ್ರದ್ದು ಎಣ್ಣೆ ಬಿರಿಯಾನಿಗೆ ಕಮೆಂಟ್ ಮಾಡೋರು, ಅಂತವ್ರಿಗೆ ಗೊತ್ತಾಗ್ಲಿ. ನೀ ಎಲ್ಲೈತಪ್ಪ, ಸರಿಯಾಗಿ ಟ್ರಾಫಿಕ್ ಆಗಿಲ್ಲ ನೋಡು, ಅದನ್ನ ನೋಡು, ಇದನ್ನ ನೋಡು. ಫಸ್ಟ್ ನೀವು ಪ್ರಾಮಾಣಿಕವಾಗಿದ್ರೆ ನೋಡ್ರಿ, ಆಮೇಲೆ
ಆಮ್ ಆದ್ಮಿ ಪಾರ್ಟಿ ಏನಿದೆ? ಏ ಕರ್ನಾಟಕದಾಗ ಆಮ್ ಆದ್ಮಿ ಪಾರ್ಟಿ ಅಂತ
ಅಣ್ಣ, ಕೆ ಆರ್ ಎಸ್ ಪಕ್ಷ ಇದು, ಆಮ್ ಆದ್ಮಿ ಅಲ್ಲ.
ಅದು ಅದು ಬರತೈತಿ, ಅದು ಬಂದೈತಿ ಅದು
ಕೆ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಇದು, ಆಮ್ ಆದ್ಮಿ ಅಲ್ಲ. ಅಲ್ಲೇ ಐತೆ ನೋಡೋಣ, ಅಲ್ಲೇ. ಇಲ್ಲ ಇಲ್ಲ, ಲೈವ್ ಇಲ್ಲ, ಲೈವ್ ಇಲ್ಲ. ಇದು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ, ಆಮ್ ಆದ್ಮಿ ಅಲ್ಲ.
ನಾನು ಒಬ್ಬ ಗೌರ್ಮೆಂಟ್ ಜಾಬ್ ಹೋಡ್ರ.
ಆಯ್ತು.
ಈ ನಮ್ಮ ಅಕ್ಕ ಮುಂಜಾನೆ ಸಂಜೆ ಹತ್ತು ಗಂಟೆಗೆ ಹೋದಾಕಿ ಸಂಜೆ ಆರು ಗಂಟೆ ಮಟ್ಟ ನೂರ ಐವತ್ತು ರೂಪಾಯಿ ಕೂಲಿ ದುಡಿತಾಳ.
ಹ್ಮ್ ಹ್ಮ್ ಯಾವ ಡಿಪಾರ್ಟ್ಮೆಂಟ್ ಆಗಿದ್ರ ನೀವು?
ನಾವು ಕೆ ಎಸ್ ಆರ್ ಸಿ ಇದೀವಿ.
K S R T C.
ಹಾಂ, ನಾವು ಎಲ್ಲ ಕುಟುಂಬ ಸ್ವ ಮಕ್ಕಳ.
ಹಾ, ಬರೋಬರಿ.
ಹಾಂ ಹೇಳ್ತೀವಿ.
K S R T C ಅಂದ್ರೆ ನಾವು ಏನ್ ಮಾಡ
ನಮ್ಗೆ ನಾವು ನಾನು ಏಳ್ನೂರು ರೂಪಾಯಿ ತಗೋತೀನಿ ಅಂದ್ರೆ ಇವು ನೂರ ಐವತ್ತು ರೂಪಾಯಿ. ಸಂಜೆ ಮಟ್ಟ ಅವರು ಮೈಯನ್ ರಕ್ತ ಭೂಮಿ ಹರಿದು ದುಡಿತಾರ. ಇವರು ಒಂದು ದಿವ್ಸಕ್ಕೆ
ಒಂದ್ ಲಕ್ಷ ಮೇಲೆ ಇರುತ್ತೆ ಪಗಾರ ಇವ್ರದ್ದು.
ಒಂದು ಲಕ್ಷ ಇರ್ತ, ಒಂದು ದಿವ್ಸಕ್ಕೆ ಇವ್ರಿಗೆ ಎಷ್ಟು ಪಗಾರ ಬೀಳುತ್ತೆ?
ಒಂದ್ ದಿವ್ಸಕ್ಕೆ ಐದ್ ಸಾವಿರ.
ಇವರು ನಿಮ್ಕಿನ ಕಡಿಮೆ ದುಡಿತಾರೆ ಇವರು.
ಹಾಂ,
ಇವರು ನಿಮ್ಕಿನ ಕಡಿಮೆ ದುಡಿತಾರೆ ಇವರು.
ನಾವು ಜನರು ಹ್ಞೂ
ಅಂದ್ರೆ ಕಡಿಮೆ ಕೆಲಸ, ನಿಮ್ಕಿನ ಕಡಿಮೆ ಕೆಲಸ, ನಿಮ್ಕಿನ ಹೆಚ್ಚಿಗೆ ಪಗಾರ ಇವ್ರಿಗೆ.
ಹ್ಞೂ
ಯಾರಿಗೆ? ಹೆಸ್ಕಾಮ್ನವ್ರಿಗೆ. ನಿಮ್ಕಿನ ಕಡಿಮೆ ಕೆಲಸ, ನಿಮ್ಕಿನ ಹೆಚ್ಚಿಗೆ ಪಗಾರ ಇವ್ರಿಗೆ. ನೀವು ಮೈ ಹರ್ಕೊಂಡು ಮಕ್ಕಳು ಹರ್ಕೊಂಡು ಎಲ್ಲ ನೀವು ಕೆಲಸ ಮಾಡ್ತೀರ, ಆದ್ರೆ ನಿಮ್ಗೆ ರೊಕ್ಕಿಲ್ಲ, ಪಗಾರ ಇಲ್ಲ. ನೀವು ಆಮೇಲೆ ಇನ್ನೊಂದೇನು ಸರ, ಹಿಂಗಂದ್ರ ತಪ್ಪು, ನಿಮ್ ನಿಮ್ದ್ರೊಳಗೆ ಯೂನಿಯನ್ಗಳು ಅದಾವಲ್ಲ, ಯೂನಿಯನ್ಗಳು ಒಂದಾಗ್ಬೇಕು, ಒಂದಾಗ್ಬೇಕು ಯೂನಿಯನ್.
ಮಾಡ್ರಿ ಕೆರ್ರಾತ ಹೊಡಿ ನಿನ್ ಕೆ ಮಟ್ಲದ ಹೊಡಿ ನಾವು ನಾನು ಹೇಳ್ಸಿ ಏ ನಾವು ಮಾಡಿ ಒಕ್ಕೋಟ ಸಂಘ ಬಂದೈತಿ ನಮ್ಮ ಈ ಸದ್ಯ.
ನೀವು ಯೂನಿಯನ್ ಮಾಡ್ಕೊಂಡು ನೀವೆಲ್ಲರೂ ತಪ್ಪು ಮಾಡಿರಿ. ಎಲ್ಲ ಯೂನಿಯನ್ ತೆಗೆದ್ ಬಿಡ್ಬೇಕ್ರಿ, ತೆಗೆದ್ ಬಿಡ್ಬೇಕ್ರಿ.
ಕಾರ್ಮಿಕರ ಒಕ್ಕೂಟ ಬಂದೈತಿ ಈ ಸದ್ಯಕ್ಕೆ. ಈಗ ಅವನ್ನ ತುಳಿಯಾಕತ್ತಾರ ಅವು.
ಯಾವ ಯೂನಿಯನ್ ಇರಬಾರ್ದು. ನೀವು ಯೂನಿಯನ್ ಇಟ್ಕೊಂಡು ನಿಮ್ ನಿಮ್ ಕಲ್ಲ ಕೊಡಾಕತ್ತೀರಿ.
ಅನಂತ ಸುಬ್ರಾವ್ ಸಾಯ್ಬೇಕು, Karnataka K S R T C ಉದ್ಧಾರ ಆಗ್ಬೇಕು.
ಎಲ್ಲಾ ಯೂನಿಯನ್ ಬಂದ್ ಮಾಡ್ರಿ ಮೊದ್ಲ, ತೆಗೀರಿ ಅವನ್ನ. ಯೂನಿಯನ್ ನೀವು ಮಾಡಿ ಅರ್ಧ ನೀವು ಕಲ್ಲ ಹಾಕೊಳತ್ರಿ ಹೊಟ್ಟಿ ಮೇಲೆ ಎಲ್ರು.
ಏನ್ ಮಾಡ್ಬೇಕ್ರಿ, ನಮ್ಮ ಪರಿಸ್ಥಿತಿ ಹೆಂಗೈತಿ ನೋಡ್ಲಿ.
ಇನ್ನೂ ಬರ್ತಾ ಇಲ್ಲ ಅವರು. ಫೋನ್ ಮಾಡಿ ಅವ್ರು ಯಾರು ಕರೆಸಿದಾರೋ ಗೊತ್ತಿಲ್ಲ.
ಒಂದ್ ಹೆಜ್ಜೆ ಅದು ಸ್ಟಾಪ್ ಅದಲ್ಲ, ಆ ಸ್ಟಾಪ್ಲಿದ್ದ ಮುಂದೆ ಅಲ್ಲಿ ಸ್ಟೇಜ್ ಇಷ್ಟು ಒಳಗಡೆ ಅರವತ್ತು ಮಂದಿ ಟಿಕೆಟ್ ಕೊಡೋ ಅಂತಾರೆ.
ಹಾ,
ಹೆಂಗಾಗತ್ತ? ನಾವು ಪರಮಾತ್ಮ ಸ್ವಾಮಿ ಮಕ್ಕಳು ನಾವು ಕಂಡಕ್ಟರ್ ಮಂದಿ.
ಆಗ ಆಗುದಿಲ್ಲ ಆಗುದಿಲ್ಲ.
ಆ ಹೆಂಗಾಗತ್ತ? ಕೇಸ್ ಕೊಡ್ತಾರ, ಎಸ್ ಪಿ ಕೊಡ್ತಾರ, ಎಸ್ ಕೊಡ್ತಾರ, ಏನ್ ಮಾಡ್ತೀರಿ?
ಏನ ಸರ ಚಾಲು ಮಾಡ್ರಿ ನೀವು, ಇನ್ನಾದ್ರು ಬರೋಲ್ರಿ, ಚಾಲು ಮಾಡ್ರಿ.
ಅಂತಾರ ಹಿಂದ್ ಮನ್ಯಾಗ ಹಿಂದ್ ಮನೆ ನಮ್ಮ ಹೊಟ್ಟೆ ಐತಿ, ಏನ್ ಮಾಡ್ಬೇಕು?
ಅವರು ಪಾಪ ಬೇಕ್ರಿಗೆ ಹೋಗಿದ್ದಾರೆ. ಏನು ಸಂಬಂಧಪಟ್ಟ ಹೆಸ್ಕಾಂನ ಎ ಡಬಲ್ ಅವರು ಅವರು ಹೇಳ್ತಾ ಇದ್ರು, ನಾನು ಊಟಕ್ಕೆ ಹೋಗ್ತಾ ಇದ್ದೆ, ಅದಕ್ಕೆ ನಾವು ಮನೆಗೆ ಏನಾದ್ರೂ ತಗೊಂಡು ಹೋಗ್ತಾ ಇದ್ದೆ ಅಂತೇಳಿ. ಊಟಕ್ಕೆ ಹೋಗುವ ಸಮಯ ಮೇ ಬಿ ಇವಾಗ ಇನ್ನೂ ಎರಡು ಗಂಟೆನೂ ಆಗಿಲ್ಲ. ಕಮ್ಮಿ ನೋಡ್ಕೋಬೋದು, ಎರಡು ಗಂಟೆ ಆಗೈತೇನ್ರಿ?
ಇಲ್ಲ, ಆಗಿಲ್ಲ ತಮ್ಮ.
ಹೌದಾ? ಅವ್ರೇನೋ ಊಟಕ್ಕೆ ಮನೆಗೆ ಹೋಗ್ತಾ ಇದ್ರಂತೆ. ಸಮಯ ಎರಡು ಗಂಟೆನಾದ್ರೂ ಹತ್ತು ನಿಮಿಷ.
ಆಯ್ತು ಆಯ್ತು, ಇನ್ನೂ
ನಾವು ಎಷ್ಟೊತ್ತಿಂದ ಇಲ್ಲಿ ಒಂದು ಹತ್ತು ನಿಮಿಷ ಹಿಂದೆ ಇದ್ದೀವ. ಹಾ, ಒಂದೂವರೆ ಅಂತ ಅನ್ಕೊಳ್ಳಿ. ಒಂದೂವರೆಗೆನೆ ಊಟಕ್ಕೆ ಹೋಗ್ತಾ ಇದ್ದಾರೆ ಅಂತ ಅಲ್ಲಿ ನಾವು ನಿಖರವಾಗಿ ಹೇಳೋಕ್ಕಾಗಲ್ಲ. ಯಾಕಂದ್ರೆ ಅಲ್ಲಿ ಊಟದ ಸಮಯ ಎಷ್ಟೊತ್ತೈತಿ ನಾವು ಕೇಳ್ಕೊಂತೀವಿ. ಅವರು ಒಂದೂವರೆಗೆ ಏನಾದರೂ ಆಚೆ ಬಂದು ಅಥವಾ ತಿರ್ಗಾ ಎರಡೂವರೆಗೆ ಎಷ್ಟು ಟೈಮ್ಗೆ ಎಷ್ಟೈತೋ ಗೊತ್ತಿಲ್ಲ. ಅದರ ಪ್ರಕಾರ ಅವರು ಕಾನೂನು ರೀತಿಯಿಂದ ಏನೋ ಆಚೆ ಬಂದು ಅವ್ರ ಕೆಲಸ ಮುಗಿಸ್ಕೊಂಡು ಹೋಗ್ತಾ ಇದ್ರೆ ನಾವೇನು ಮಾತಾಡೋದಿಲ್ಲ. ಇದೇನಾದ್ರೂ ಇವರು ಮಾಡ್ತಾ ಇರ್ತಕ್ಕಂಥ ಕೆಲಸ ಏನಾದರೂ ಕಾನೂನು ಬಾಹಿರವಾಗಿತ್ತು ಅಂದ್ರೆ ಅವರ ಒಂದು ಮೇಲಾಧಿಕಾರಿಗಳ ಗಮನಕ್ಕೆ ತಂದು ಅವರ ಒಂದು ಏನು ಈ ದುರುಪಯೋಗ, ಸರ್ಕಾರಿ ವಾಹನಗಳನ್ನ ದುರುಪಯೋಗ ಪಡಿಸಿಕೊಂಡ ಆ ಏನು ಕಾಯ್ದೆಗಳಿರ್ತಾವಲ್ಲ ಅದರ ಮೇಲೆ ಅವರಿಗೆ ದಂಡವನ್ನಾಗಲಿ ಅವರಿಗೆ ಕ್ರಮವನ್ನಾಗಲಿ ಜರುಗಿಸಲು ನಾವು ಏನು ಮಾತಾಡ್ತಾ ಇದ್ದೀವಿ.
ಇವರಿಗೆ ಊಟಕ್ಕೆ ಹೋಗೋಸ್ಕೋಸ್ಕರ ಗಾಡಿಗಳನ್ನ ಕೊಟ್ಟಿರೋದಲ್ಲ.
ಅದಕ್ಕೋಸ್ಕರ ಅವ್ರಿಗೆ ಬಂದು
ಇವ್ರೇನಿದ್ರು ತಮ್ಮ ಡಿಪಾರ್ಟ್ಮೆಂಟ್ ಕೆಲ್ಸಕ್ಕಷ್ಟ ಯೂಸ್ ಮಾಡ್ಬೇಕು ಹೊರತಾಗಿ ತಮ್ಮ ಮನೆ ನಾ ಊಟಕ್ಕೆ ಹೋಗಿ ಬಂದೆ, ಮುಂಜಾನೆ ಇದಕ್ಕೆ ಹೋಗಿ ಬಂದೆ, ಫ್ರೆಶ್ ಅಪ್ ಆಗಿ ಬಂದೆ, ಅದಕ್ಕೆಲ್ಲ
ಅದನ್ನೇ ಕೇಳ್ತಾ ಮೇಡಮ್, ಇದು ಗಾಡಿ ನಿಮಗೆ ಅಲರ್ಟ್ ಮಾಡಿರೋದ ಸರ್? ಒಂದು ನಿಮಿಷ, ಈ ಕಡೆ ಟ್ರಾಫಿಕ್ ಸಮಸ್ಯೆ, ನಮಗೊಂದು ಸಮಸ್ಯೆ ಐತೆ.
ಅಲ್ರಿ, ಏನ್ ಸಮಸ್ಯೆ ಐತೆ?
ಏನು
ಸಮಸ್ಯೆ ಅಲ್ಲ, ನೀವ್ ಹೇಳ್ರಿ.
ಊಟ ಮಾಡ್ಲಾರ್ದ ಕೆಲಸ
ಸಮಸ್ಯೆ ಇಲ್ಲ ಸರ್, ನಾನು ಕೇಳ್ತಾ ಇರೋದು ಒಂದು ನಿಮಿಷ, ನಾನು ನಾನು ಕೇಳ್ತೀನಿ.
ಹಾ
ಈಗ ನಾನು ಇನ್ನೂ ಕ್ವಶನ್ ಕೇಳಿಲ್ಲ, ನೀವು ಉತ್ತರ ಹೇಳಕತ್ತೀರಿ ಅಂದ್ರೆ ನಿಮ್ಗೆ ಏನೋ ಹೇಳಿದ್ದಾರೆ ಅಂತ ಅರ್ಥ.
ಇಲ್ಲ, ಇವ್ರು ಕರ್ಸಿದ್ರು, ಬಂದೆ ನಾನು.
ಹೌದಾ? ಈಗ ನಾವು ಕೇಳ್ತಾ ಇರೋದು ನೀವು ತಪ್ಪಾಗಿ ತಿಳ್ಕೊಬೇಡಿ, ನಿಮ್ಮ ಕರ್ತವ್ಯಕ್ಕೂ ನಾವು ತೊಂದರೆ ಕೊಡ್ತಾ ಇಲ್ಲ.
ಹೌದು, ಹೇಳ್ರಿ. ಇಲ್ಲ, ಹೇಳ್ರಿ. ಎಸ್, ಓಕೆ.
ಈಗ ಹೆಸ್ಕಾಂ ಗಾಡಿ ಹೌದಾ?
ಹೌದು,
ಈ ಒಂದೂವರೆ ಆಯ್ತು. ಊಟದ ಸಮಯ ಎಷ್ಟು ಸರ್ ನಿಮ್ದು?
ಒಂದೂವರೆಗೆ, ಒಂದೂವರೆಯಿಂದ ಎರಡೂವರೆ.
ಒಂದೂವರೆಯಿಂದ ಎರಡೂವರೆ. ಈಗ ಮಾರ್ಗ ಮಧ್ಯದಲ್ಲಿ ನಮಗೆ ನಿಂತ್ಕೊಂಡಿರ್ತೀವಿ ಅಲ್ವಾ? ಇದು ಮಧ್ಯಾಹ್ನ ಊಟಕ್ಕೆ ಅಲರ್ಟ್ ಮಾಡಿದಾರಾ?
ಮತ್ತು ನಮಗೆ ಪರ್ಸನಲ್ ಕೊಟ್ಟಿರ್ತಾರ, ಮತ್ತು ನಾವು ಊಟಕ್ಕೆ ಹೋಗ್ಬೇಕು.
ಸರ್, ಪರ್ಸನಲ್ ಯಾವ್ದು ಕೊಟ್ಟಿರಲ್ಲ ಗಾಡಿ
ಪರ್ಸನಲ್ ಆಗಿ ಕೊಟ್ಟಿಲ್ಲ ಸರ್. ಪರ್ಸನಲ್ ಆಗಿ ಯಾರಿಗೆ ಗಾಡಿ ಕೊಡ್ತಾರೆ ನಿಮ್ಗೆ?
ಆಫೀಸಲ್ಲೇ ಗಾಡಿ ಕೊಟ್ಟಿರ್ತಾರ, ಆಫೀಸಲ್ಲಿ ಯೂಸೇ ಮಾಡಿರ್ತೀವಿ ನಾವು.
ಆಫೀಸಲ್ಲಿ ಕೊಟ್ಟಿರ್ತಾರೆ, ಮತ್ತೆ ಪರ್ಸನಲ್ ಹೆಂಗ್ ಕೊಡ್ತಾರೆ ನಿಮ್ಗೆ?
ಮತ್ತೆ ಊಟ ಮಾಡ್ಬೇಕಲ್ಲ ಈ ಮನೆ
ಸರ್.
ಊಟ ಮಾಡಕ್ಕೆ ಎಲ್ಲ ಗಾಡಿಗಳನ್ನ ತಗೊಂಡು
ಫೀಲ್ಡ್ ವರ್ಕ್ ರೀ.
ಸರ್ ನೀವ್ ಹೇಳಿ ಸಾಹೇಬ್ರೆ,
ಅಲ್ಲ ಸಾಹೇಬ್ರ, ತರ್ಟಿ ತ್ರೀ ಕೆ ವಿ ಲೈನ್ ಎಲ್ಲ ಇರ್ತಾವಲ್ಲ,
ಮೇಡಮ್
ಆಯ್ತು ಮೇಡಮರ, ಅಲ್ರಿ ಮೇಡಮ್,
ಬೆಳಿಗ್ಗೆ ನಾನು ಎಂಟು ಗಂಟೆಗೆ ಬಂದಿನಿ ಆಫೀಸಿಗೆ ಮೀಟಿಂಗಿಗೆ.
ಸರಿ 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 ಹೇಳಿ
ಹೇಳ್ತೀನಿ ಕೇಳ್ರಿ, ಬೆಳಿಗ್ಗೆ ಎಂಟು ಗಂಟೆಗೆ ಮೀಟಿಂಗಿಗೆ ಬಂದು ಮೀಟಿಂಗ್ ಪ್ರಿಪ್ರೇಷನ್ ಮಾಡಕ್ ಬಂದಿದ್ದೀನಿ. ನಾನೀಗ ಮಧ್ಯಾಹ್ನ ಹೋದ್ರೆ ಊಟ ಇಲ್ಲ ನನಗೆ. ನಾನು ಏನಾರು ತಗೊಂಡ್ ಹೋಗ್ಬೇಕಾ ಬೇಡ?
ಅಲ್ಲ ಈಗೇನ ನೀವು
ಈಗ ಮೇಡಮ್ ಅವ್ರ ಒಂದ್ ನಿಮಿಷ.
ನಾ ಹೇಳ್ತೀನಿ ಕೇಳಿ. ನಾನು ಇಲ್ಲಿ ಗಾಡಿ ನಿಲ್ಲಿಸ್ಬೇಕಂದ್ರೆ ಫುಲ್ ಅಲ್ಲಿ ಟ್ರಾಫಿಕ್, ಅಲ್ಲಿವರೆಗೂ ಟ್ರಾಫಿಕ್ ಇತ್ತು. ಸೊ ಮತ್ತೆ ನಾವೇನಾರು ಊಟಕ್ಕೆ ತಗೊಂಡ್ ಹೋಗ್ಬೇಕಾದ್ರೆ ನಿಲ್ಲಿಸ್ಬೇಕಾ ಬೇಡ?
ಈಗ ಮೇಡಮ್ ಅವ್ರ, ನಾನ್ ನಿಮಗ್ ಬಂದು ಏನ್ ಕೇಳಿದೆ?
ಅಲ್ಲ, ನೀವೇನ್ ಹೇಳಿಲ್ಲ, ನಾನು ಏನ್ ಹೇಳ್ತಾ ಇದ್ದೀನಿ?
ಫಸ್ಟ್ ನಾವು ಅವ್ರನ್ನ ಏನ್ ಕೇಳಿದ್ವಿ?
ಸಾಹೇಬ್ರ, ಒಂದ ನಿಮಿಷ, ಒಂದು
ನಿಮ್ದು ಊಟದ
ನಾವೇನು ಹೇಳಿಲ್ಲ
ಮಾತು ಒಂದು ಕ್ಲಾರಿಫೈ ಮಾಡ್ಲಾ?
ಸಮಯ.
ಈಗ ಫೀಲ್ಡ್ ವರ್ಕ್ thirty K V line maintenance A W ಅವರು, ಹೌದಾ?
ಹಾ ಸರಿ ಸರಿ
ಈಗ ಎಮರ್ಜೆನ್ಸಿ ಎಲ್ಲಾರು ತರ್ಟಿ ಕೆ ವಿ ಪ್ರಾಬ್ಲಮ್ ಬಂದಾಗ ಹೋಗ್ಬೇಕಾಗತ್ತೆ, ಹೌದಾ?
ಹಾ
ಅವ ಹೋಗ್ಬೇಕಾದ್ರೆ ಹೊಟ್ಟೆ ಕೂಳಿಲ್ದಾಗ ಒಂದು ಸ್ವಲ್ಪ ಅಂಗಡಿಯಲ್ಲಿ ಒಂದು ತೊಗೊಂಡು ಹೋಗೋದು ಕರೆಕ್ಟ್ ಐತಪ್ಪ, ಮಾನವ ಐತೆ. ಅದು ತಪ್ಪಂದ್ರೆ ಹೆಂಗೆ?
ಸರ್ ಹೋಗ್ತೇನೆ ಸರ್.
ಸರ್, ನಾವು ಒಂದೇದ್ದು ನಾವು ತಪ್ಪು ಅಂತ ಹೇಳ್ತಾ ಇಲ್ಲ.
ಇಲ್ಲ ಕೇಳ್ರಿ ವೆಂಕಟೇಶ್, ವೆಂಕಟೇಶ್
ನಾವು ಅವ್ರನ್ನ ಅದಕ್ಕೆ ನೀವು ಸ್ಟೇಟ್ಮೆಂಟ್ ಕೊಡಿ ಮೇಡಮ್. ಫಸ್ಟು ನೀವು ಬಂದು ನೀವು ಏನ್ ವರ್ಕ್ ಮಾಡ್ತಾ ಇದ್ದೀರಾ, ಫೀಲ್ಡ್ ಅಲ್ಲಿ ಇದ್ದೀರೋ ಆಫೀಸಲ್ಲಿ ಇದ್ದೀರೋ, ನಿಮ್ಮ ಊಟದ ಸಮಯ ಎಷ್ಟು, ನಿಮಗೆ ಮಧ್ಯಾಹ್ನ ಊಟಕ್ಕೆ ಗಾಡಿ ಅಲರ್ಟ್ ಮಾಡಿದಾರೋ ಇಲ್ಲ ಅಂತ ಹೇಳಿ ಫಸ್ಟ್ ನೀವು ಕೊಟ್ರೆ.
ಅಲ್ಲ ಅಲ್ಲ
ಈಗ ಅವರು ಅವ್ರು ಬಂದಿಲ್ಲ, ಅವ್ರು ಬಂದಿಲ್ಲ ಇನ್ನು.
ನೀವು ಅದನ್ನ ಹೇಳ್ಬೇಕಲ್ಲ, ಯಾರು ನೀವು ಏನು ಅವ್ರಿಗೆ ಹೇಳ್ಬೇಕಲ್ಲ. ನೀವು ಹಂಗ ಏಕಾಏಕಿ ಬಂದು ಸ್ಟೇಟ್ಮೆಂಟ್ ಕೊಟ್ರೆ ಹೆಂಗೆ ಕೊಡಕ್ಕೆ ಬರುತ್ತೆ? ನೀವು ಯಾರು ಏನೋದು ಹೇಳ್ಬೇಕಲ್ಲ.
ಈಗ ನಾವು ಕೇಳ್ ನಾವ್ ಯಾರು ಅಲ್ಲ, ನಾನು ಸಾರ್ವಜನಿಕನಾಗಿ ಪ್ರಶ್ನೆ ಮಾಡ್ತಾ ಇದ್ದೀನಿ.
ಸರ್, ನಾವು ಸಾರ್ವಜನಿಕರ, ಎಲ್ರಿಗೂ ಹಕ್ಕಿದೆ ಇಲ್ಲಿ, ನಿಮಗೂ ಕೂಡ ಹಕ್ಕಿದೆ, ಪ್ರಶ್ನೆ ಮಾಡ್ಬೇಕಿಲ್ಲಿ.
ಈ ಗಾಡಿಗೆ ಡೀಸೆಲ್ ಹಾಕ್ತಿರೋದು ನಾನು, ನಿಮಗೆ ಸಂಬಳ ಕೊಡ್ತಿರೋದು ನಾವು, ಮತ್ತೆ ಈ ಗಾಡಿಗೆ
ಹೌದು
ನಮ್ ತೆರಿಗೆ ದುಡ್ಡಲ್ಲೇ ತಾನೇ ಅವ್ರ ತಗೊಳ್ಳೋದು.
ಬಾಡಿಗೆ ಕೊಡ್ತಿರೋದು ನಾವು ಅಲ್ವಾ? ನನ್ನ ಗಾಡಿನ ಅಥವಾ ನಮ್ಮ ಗಾಡಿನ ನೀವು ದುರುಪಯೋಗ ಪಡಿಸಿಕೊಳ್ಬಾರ್ದು ಅಂತೇಳಿ ನಾವು ಅವೇರ್ನೆಸ್ ಅನ್ನ ಮೂಡಿಸ್ತಾ ಈಗ ನಾವೇನಾದ್ರೂ ಕೇಳಿದ್ದು ನಿಮ್ಗೆ
ಹಾಂ, ಹೌದು ಹೌದು ಹೌದು, ಹೇಳ್ರಿ ಹೇಳಿ, ತಪ್ಪಿಲ್ಲ ಅದೇನು. ಇಲ್ಲ ಇಲ್ಲ, ನೀವು ಹೇಳ್ತೀರ
ಏ ಇವ್ರ ಅಲ್ಲ
ತಪ್ಪಾಗಿದ್ರೆ ದಯವಿಟ್ಟು ಕ್ಷಮೆ.
ತಪ್ಪಿಲ್ಲ. ಇಲ್ಲ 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 ಎಷ್ಟ
ಅಲ್ಲ ಅಲ್ಲ ಕೆ ಬಿಗೆ ಬರ್ರಿ, ನಿಮ್ಗೆ ಏನಾರ ಕೇಳಿದ್ರೆ ದಾರಿ ತರಪಿಗೆ ಕೇಳಿದ ತಪ್ಪಲ್ಲ
ಸರ್ ಸರ್ ಕೆ ಬಿಗೆಲ್ಲ ಸರ್, ನನಗೆ ಇನ್ನೊಂದು ಇನ್ಫಾರ್ಮೇಶನ್ ಕೊಡಿ.
ಮೇಡಮ್, ನಿಮ್ನ ಅಡ್ಡ ಹಾಕಿದೀವ?
ಅಲ್ಲಲ್ರಿ ಅಲ್ರಿ ಅಲ್ಲ,
ನೀವು ಹೇಳ್ರಿ ಮೇಡಮ್, ನೀವು ಅಡ್ಡ ಹಾಕಿದೀವ
ನೀವು ಬರೀ ಕೇಳ್ತಾ ಇದ್ದೀವಿ ಅಷ್ಟೇ ನಾವು.
ಈಗ ನೀವು ಸರಿ ಆಗುತ್ತಾ?
ನಾ ಏನ್ ಹೇಳಿದ್ದು ನಿಮ್ಗೆ?
ಯಾವುದು?
ಈಗ ಒಬ್ರ ಲೇಡಿ ಆಫೀಸರ್ನ ತರಬಿ ಹಿಂಗ್ ಕೇಳಕ್ ತಪ್ಪ
ಈಗ ಒಂದೂವರೆ ಆಗಿದೆ
ಈಗ
ಕರೆಕ್ಟ್?
ಅಲ್ಲ ಸಾಹೇಬ್, ನಾನು
ಮಾತಾಡೋದು ಕೇಳತ್ತಿಲ್ಲ. ಅಲ್ಲ, ನೀವು ಬರ್ರಿ ಆಫೀಸಿಗೆ, ನೂರ್ ಕೇಳಿ ನೀವು ಕ್ವಶನ್.
ನೀವು ಸರ್, ನೀವು
ಹಾ, ನಡಕ್ ದಾರಿ ಕೇಳಕ್ ತಪ್ಪ
ನೀವು ದಯವಿಟ್ಟು ತಪ್ಪು ತಿಳ್ಕೊಬೇಡಿ.
ಸರ್, ಅವ್ರು ನಡ್ಬಾರ್ದು ದಾರಿಗೆ ಯಾರು ಕೇಳಿಲ್ಲ
ನಾವು
ಇವ್ರ. ಈಗ ಮತ್ತೆ ಈಗೇನ್ ಕೇಳಕತ್ತಿದ್ದಿ, ವಿಡಿಯೋ ಮಾಡಕತ್ತಿದ್ದಿ ಏನದ
ಸರ್. ನಾವು ಕೇಳ್ರಿ ವಿಡಿಯೋ,
ಯಾವುದು
ಇದು?
ನಾವೆಲ್ಲರೂ ಅವ್ರು ಎಲ್ಲಿದ್ರು ಕೇಳ್ರಿ, ಸರಿ ಹೋಗ್ತೇನೆ.
ಆಯ್ತು, ನೀವು ಎಲ್ಲಿ ಎಲ್ಲಿ ನಿಮ್ಮ ಆಫೀಸಲ್ಲಿ ಅಲ್ಲೇ ಬರ್ತೀವಿ.
ಅವ್ರೇನಾದ್ರು ನಾವು
ಈಗ ನೋಡಿ,
ಸರ್, ನಾವು ಏನ್ ಈಗ ನಿಮ್ಮ ಪ್ರಕಾರ ನಾವು ಕೇಳಿದ್ದೇನಾದ್ರೂ ತಪ್ಪಾಯ್ತಾ?
ಹೋಗ್ಬೇಕಾದ್ರೆ ತಡೆದೇವೇನ್ರ ಅವ್ರಿಗೆ?
ಈಗ ಸರ್ ಅವ್ರ ಆಫೀಸಿಗೆ
ಹಾ ಸರ್. ಹಾ, ಈಗ ಗಾಡಿ
ಇಲ್ಲಿ ಐತಿಲ್ಲ, ನಿಮ್ದು ಯಾವ ಆಫೀಸ್
ಒಂದ್ ನಿಮಿಷ, ಒಂದ್ ನಿಮಿಷ ಸರ್, ಒಂದ್ ನಿಮಿಷ.
ಏನೈತಿ? ಸಾರ್ವಜನಿಕ ಎಲ್ಲಾರು ಬರ್ರಿ.
ಸರ್ ಕೇಳ್ರಿ, ಎಸ್ಕಾಂ ಹೋಗ್ತೇನೆ. ಗಾಡಿ ಎಲ್ಲ ಅಡ್ಡಾಡತೈತ್ರಿ?
ಇಲ್ಲ, ದಾರಿ ತಪ್ಪ ಒಬ್ರು ಮಹಿಳಾ ಅಧಿಕಾರಿ
ಸರಿ, ಗಾಡಿ ಬೇಕರಿ ಹತ್ರ ನಿಂತೈತಲ್ಲ,
ಕಂಪ್ಲೇಂಟ್
ಅಲ್ಲ, ನೀವು ಕಂಪ್ಲೇಂಟ್ ಕೊಡಿ.
ಗಾಡಿ ಬೇಕರಿ ಹತ್ರ ನಿಂತೈತಲ್ಲ, ಕೇಳ್ಬೇಕಾಗ್ತೈತಿ ಸರ್.
ನೀವು ಹಾ ನೀವ್ ಹಿಂಗ್ ಕಂಪ್ಲೇಂಟ್ ಕೊಡ್ತೀವಿ ಅಂತ ಹೇಳಿ
ಸಾರ್ವಜನಿಕರು ನಾವು, ನಮ್ಗ್ ಹಕ್ಕೈತಿ ಪ್ರಶ್ನೆ ಮಾಡ್ಬೇಕು, ಕೇಳೋದ್ ನಮ್ಗ್ ಹಕ್ಕೈತಿ,
ಸಾರ್ವಜನಿಕ ಸಾವಿರ ಇಲ್ಲಿದ್ದ ನಾವೇನ
ಸಾರ್ವಜನಿಕರ
ಕೇಳ್ಬೇಕು.
ಸರ್, ಈಗ ನಾವು
ಗೊತ್ತಾಗ್ಬೇಕಲ್ಲ ಯಾರು ಯಾರು ಬೇಕು ಅವ್ರಿಗೆ ಮಾಹಿತಿ ಕೊಡಕ್ ಬರ್ತೈತೆ.
ಹಾ, ಕೇಳಿದ ಹೇಳಿದ್ರಲ್ಲ, ಆಯ್ತು ಸರ್.
ನೀವು ಕೊಟ್ಟೆ, ನಾನು ಅದನ್ನೇ ನಿಮ್ಗೆ ಕೇಳಿದ್ದು. ಈಗ ನೀವು ಕೊಟ್ರಿ
ಸರ್ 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 ನನಗೆ ಇನ್ನೊಂದು ಕ್ಲಾರಿಟಿ ಕೊಡ್ರಿ.
ತಂಬರ್ರಿ ಇದ ಆಯ್ತು ಮೇಡಮ, ದಾರಿಗಾರ ಕೇಳಕ್ ಏನ್ ಏನ ಇದ ಐತನ ಇದು?
ನಮ್ದು I D card ಇದೆ, ಕೆ ಆರ್ ಎಸ್ ಪಾರ್ಟಿನ I D card ನಮ್ದು. ಹಾ, ಯಾವ್ದು ಇದೆ ನಮ್ದು I D card ಇದೆ, ನಮ್ದು
ನಿಮಿಷ,
ಅಲ್ಲ, ನೀವು ಆಫೀಸ್ಗೆ
I D. ಹಾ, ಯಾರ್ ತರ್ಬ್ಯಾರ ಕೇಳ್ರಿ, ಕೇಳ್ರಿ, ಯಾರ್ ತರ್ಬೇಕ್ ಕೇಳ್ರಿ, ಯಾರ್ ತರ್ಬ್ಯಾರ ಕೇಳ್ರಿ,
ಅದನ್ನೇ ತಪ್ಪು ಅರ್ಥ ಮಾಡ್ತಾರೆ. ಗಾಡಿ ನಿಂತ್ಕೊಂಡಿರೋದು ಬಂದ್
ಬರ್ರಿ, ನಾ ಈಗ ನೀವು ಎಲ್ಲಿ ಅಡ್ಡಾಡ್ಬೇಕು ನಿಮಗೆ?
ಯಾರ್ ತರ್ಬ್ಯಾರ ಕೇಳ್ರಿ, ತರ್ಬ್ಯಾರ ಯಾರ್ ಕೇಳ್ರಿ, ನಿಂದಿರ್ಸೋರ್ ಯಾರು, ಸ್ಟಾಪ್ ಮಾಡ್ದವ್ರ ಯಾರು, ಪಾರ್ಕಿಂಗ್ ಮಾಡಿದವ್ರು ಯಾರು?
ಯಾರು ಸ್ಟಾಪ್ ಮಾಡಿದಾರೆ ಫಸ್ಟ್ ಅವ್ರನ್ನ ಕೇಳಿ, ಅವ್ರನ್ನ ಮಾತಾಡಕ್ ಬಿಡಿ ಸರ್. ನೀವು.
ಅವ್ರು ಮಾತಾಡಕ್ ಬಿಡಿ.
ಯಾರೇ ಮಾತಾಡ್ಬೇಕು?
ಮೇಡಮ್ ಅವ್ರನ್ನ ಮೇಡಮ್ ಅವ್ರನ್ನ ನಾವು ಡಿಬಾಕಲ್.
ಅವರು ಎ ಡಬ್ಲ್ಯೂ ಒಬ್ರು ಇಲ್ಲ ಅಧ್ಯಕ್ಷ ಅಂದ್ರೆ ಅವ್ರು.
ಈಗ
ಸರ್
ಸರ್, ನೀವು ಕಂಪ್ಲೇಂಟ್ ಕೊಡಿ, ನೀವು ಕಂಪ್ಲೇಂಟ್ ಕೊಡಿ ಸರ್, ಕಂಪ್ಲೇಂಟ್ ಕೊಡಿ.
ಕಂಪ್ಲೇಂಟ್ ಕೊಡ್ರಿ, ಕಂಪ್ಲೇಂಟ್ ಕೊಡ್ರಿ, ಕಂಪ್ಲೇಂಟ್ ಕೊಡ್ರಿ ಅವಶ್ಯವಾಗಿ.
ನಾವೇನಾದ್ರು ಸ್ಟಾಪ್ ಮಾಡಿದ್ರೆ ನಮ್ಮ
ನೋಡ್ರಿ, ಅವಶ್ಯ ಕಂಪ್ಲೇಂಟ್ ಕೊಡ್ರಿ.
ನೀವು ಯಾರು I D ತೋರ್ಬೇಕಲ್ಲ.
ನಮ್ಮ ಹತ್ರ ಪ್ರೂಫ್ ಐತಿ, ಎಲ್ಲ ಪ್ರೂಫ್ ಐತಿ.
ಏ ಪ್ರೂಫ್ ಇಲ್ರಿ, ಬೇಕಾದ್ ಮಾಡ್ಕೊರಿ, ಬೇಡ.
ನೀವು ಕಂಪ್ಲೇಂಟ್ ಕೊಡ್ರಿ, ಆಯ್ತು, ನಾವ್ ಅದನ್ನ ಫೇಸ್ ಮಾಡ್ತೇವಿ.
ನೀವು ಯಾರು ಅನ್ನೋದು ಕೊಡ್ಬೇಕಲ್ಲ, ನೀವು ಯಾರು ಅನ್ನೋದು ಕೊಡ್ಬೇಕಲ್ಲ.
ನಾವು ಕೆ ಆರ್ ಎಸ್ ಪಾರ್ಟಿ ಏನ್ರಿ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಉಪಾಧ್ಯಕ್ಷರು ನಾವು.
ಏ ನನ್ಗೇನ್ ಗೊತ್ತ್ರಿ, ನಾ ಟೀ ಶರ್ಟ್ ಹಾಕಿದ್ರೆ ನಾನು ಕೇರ್ ಪಾರ್ಟಿ. I D card ತೋರ್ಸ್ರಿ, I D card ತೋರ್ಸ್ರಿ, I D ತೋರ್ಸ್ರಿ, I D ತೋರ್ಸ್ರಿ.
ಇವರು ಕಾರ್ಯಾಧ್ಯಕ್ಷರು ಇದಾರ ವೆಂಕಟೇಶ್ ಶೆಟ್ಟಿಗೆ ಅಂತೇಳಿ. I D card ಪಕ್ಷಕ್ಕೆಲ್ಲ I D card ಇರಲ್ಲ, ಹೌದಾ?
ಮತ್ತೆ ಅದೇ ಹೆಂಗ್ ಮಾಡ್ಬೇಕ್ರಿ ನೀವು? ಹೆಂಗ್ರಿ ಹೆಂಗಪ್ಪ I D card
ಒಪ್ತೇನೆ sir. madam, ನಿಮ್ದು I D card ಇದೆಯಾ?
ದೂರ್ಬಾರ್ದು.
ಇದೆಯಾ ಸರ್?
ನಾನು
ಕೇಳಿ,
ಒಂದ್ ನಿಮಿಷ ಸರ್, ಒಂದ್ ನಿಮಿಷ ಸರ್, ಅವ್ರು ಮಾತಾಡ್ಲಿ.
ನೀವು ಅನಾಥಿರಲ್ಲ ಸರ್.
ನಾವು I D card ಕೇಳ್ತೀವಿ ನಾವು
ಇಲ್ಲಿ ನೀವು ಕೇಳ್ತಾ ಇರಲ್ಲ, ಕೇಳ್ತಾ ಇದ್ದೀನಿ ಸರ್.
ನಮ್ಮನ್ನ
ಯಾರು ತರಬೇರಿ ನಿಮ್ಗ?
ನೀವು ತಪ್ಪು
ನಿಮ್ಗೆ ತರಬ್ದವ್ರು ಯಾರ? ನಿಮ್ಗೆ ತರಬ್ದವ್ರು ಯಾರು? ಪಾರ್ಕಿಂಗ್ ಮಾಡಿದಾರ ಅವರಲ್ಲ, ಪಾರ್ಕಿಂಗ್ ಮಾಡಿದಾರ ಅವರಲ್ಲ.
ನಮ್ಗ ಸರ್, ನಾವ್ ಒಂದ್ ನಿಮಿಷ ಮಾತಾಡ್ತೀವಿ, ಒಂದೇ ನಿಮಿಷ ಮಾತಾಡ್ತೀವಿ, ಬೇಜಾರಾಗ್ಬೇಡಿ.
ಬಂಧುಗಳೇ ನೋಡಿ, ಈ ಗಾಡಿನ ಅನಾವಶ್ಯಕವಾಗಿ ಯೂಸ್ ಮಾಡ್ತಾ ಇದೀವಿ. ಇವ್ರು ಕೇಳಿದ್ರೆ ಇವ್ರು ನಮ್ಮ ಮೇಲೆ ದರ್ಪ ತೋರಿಸ್ತಾ ಇದ್ದಾರೆ.
ಇವರು ಗಾಡಿ
ಆ ಇವರು ಹಾ.